ಮೂಡಲ ಪರ್ವತಂ ಪುಟ್ಟೆ ಪರ್ವತಂ ಕೊಂಡಲ್ ಪುಟ್ಟೆ ನಾಗೇಂದ್ರ ಪುಟ್ಟೆ ನಾಗೇಂದ್ರ ಕರಿಸ್ತೇಯಮಿ ಸಾಕಿನಿ ಡಾಕಿನಿ ಭೂತ ಪೇತ ನೆಲಗ್ರಹ ಬಾಲಗ್ರಹ ಸೂರ್ಯಗ್ರಹ ಚಂದ್ರಗ್ರಹ ಓಂ ನಮೋ ಭಗವತಿ ಕಪಿಲ ಸುನಿಧಿನಿ.
Ramsiyaram. Hey guys, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಆ ದೇವಸ್ಥಾನ ಎಲ್ಲಿದೆ?
Abhaya Anjaneya swaami ದೇವಸ್ಥಾನ ಅಂತ ಹೇಳ್ತಾರೆ.
ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಜಗದಾಪುರ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ನಾನಿವತ್ತು ಅವರ ಮಹಿಮೆ, ಅಂಜೆ anjaneyaswamy ಮಹಿಮೆ ನಿಮಗೆ ತೋರಿಸ್ತೀನಿ. ಕಷ್ಟ ಇದ್ದವರು ಇಲ್ದವರು ಸಹ ಇಲ್ಲಿ ಬಂದು ದರ್ಶನ ಮಾಡ್ತಾರೆ. ಭಾಳ ಅದ್ಭುತವಾದಂಥ ದೇವಸ್ಥಾನ. ಆ ದೇವಸ್ಥಾನ ವಿಶೇಷತೆಗಳು ಸಹ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ದೇವಸ್ಥಾನ ನೋಡಿ ಇಲ್ಲೇ ಇರೋದು. ಚಿಕ್ಕದಾಗಿದ್ರೂ ಕೂಡ ಇದ್ರ ದೊಡ್ಡ ಮಹಿಮೆ ಅಂತ ಹೇಳ್ತಾರೆ. ನಾವು ಕೇಳ್ಪಟ್ಟಿದ್ದೀವಿ. ಅದಕ್ಕಾಗಿ ಇವತ್ತು ಈ ವಿಡಿಯೋ ನಿಮಗಾಗಿ ಸ್ಪೆಷಲ್ ಅಂತ ತಿಳ್ಕೊಳ್ಳಿ. ಯಾಕಂದರೆ anjaneyaswamy ಕೃಪೆ ಎಲ್ಲರ ಮೇಲೆ ಇರ್ತದೆ. ದೂತ Anjaneya ದೇವಸ್ಥಾನ ಕರ್ಕೊಂಡ್ಬಿಟ್ಟಿದ್ದೀನಿ. ನಿಮ್ಮ ಏನೇ ನಿಮ್ಮ ಲೈಫದಲ್ಲಿ ವಿಷಯಗಳಿರಲಿ, ಇಲ್ಲಿ ಬಂದ ಮೇಲೆ ಖಂಡಿತವಾಗಿ ಖಚಿತವಾಗಂತೂ ನಿಮಗೆ hundred and one percent guarantee. ಇಲ್ಲಿ ನಿಮ್ಮ ಕೆಲಸಗಳು ಕೇಳಿದ್ದು ನೀವು ನೆನೆಸಿದೆಲ್ಲ ಆಗುತ್ತೆ. ಬನ್ನಿ ಇವಾಗ ಸ್ವಾಮಿಗಳ ದರ್ಶನ ಮಾಡೋಣ.
ನನ್ನ ಹೆಸರು ಖುಷಿ. ನಾನು ಬೆಂಗಳೂರಿಂದ ಬಂದಿರೋದು. ನಾನು ಬೇರೆ ಕಡೆ ಎಲ್ಲ ಟ್ರೈ ಮಾಡಿ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದೆ, ಬಟ್ ಅಲ್ಲೆಲ್ಲೂ ಪರಿಹಾರ ಸಿಕ್ಕಿಲ್ಲ ನನಗೆ. ಇಲ್ಲಿ ಬಂದಮೇಲೆ ನಂಗೆ ಎಲ್ಲ ಥರನೂ ಅನುಕೂಲ ಆಗ್ತಿದೆ. ಜಾಬಿಂದು ನಾನು ಎಲ್ಲ ಕಡೆ ಟ್ರೈ ಮಾಡಿದೆ, ಅದೂ ಆಗಿರಲಿಲ್ಲ. ಇಲ್ಲಿ ಬಂದಮೇಲೆ ಅವಳು ಸ್ವಲ್ಪ ಪರಿಹಾರ ಎಲ್ಲ ಹೇಳ್ತಾಳೆ, ಏನು ಮಾಡ್ಬೇಕು, ಈ ರೀತಿ ನಿಧಾನ ಎಲ್ಲ. ಅವಳು ಹೇಳ್ದಂಗೆ ಎಲ್ಲ ಮಿಸ್ ಮಾಡ್ದಿರ ಮಾಡ್ಕೊಂಡು ಹೋದರೆ ಎಲ್ಲ ಥರನೂ ರಿಸಲ್ಟ್ ಸಿಗತ್ತೆ ಇಲ್ಲಿ.
ವ್ಯಾಸರಾಯರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನ ಇದು. ಅಮರಶಿಲ್ಪಿ ಜಕ್ಕಣ್ಣನವರ ಕೈಯಿಂದ ಕೆತ್ತನೆ ಮಾಡಿರುವಂತಹ anjaneyaswamy ಮೂರ್ತಿ ಇದು ಗೈಸ್. ಅಷ್ಟೊಂದು ವಿಶೇಷತೆ, ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ನಿಮ್ಮ ಕಷ್ಟಗಳು ಎಂಥದೇ ಇರಲಿ ಗೈಸ್, anjaneyaswamy ಹತ್ರ ನೀವು ಹರಕೆ ಕಟ್ಕೊಂಡು ಒಂದು ವಾರದಲ್ಲಿ ಕನ್ಫರ್ಮ್ ಆಗಿ ನಿಮ್ಮ ಕಷ್ಟಗಳು ಏನೇ ಇದೆ ಇರಲಿ, ಆ ಪರಿಹಾರ ಅಂತೂ ಕನ್ಫರ್ಮ್ ಆಗಿ anjaneyaswamy ನಿಮಗೆ ಕೊಡ್ತಾರಂತ ನನ್ನ ನಂಬಿಕೆ. ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ ನಮಗೆಲ್ಲ ಒಳ್ಳೇದಾಗಿದೆ ಅಂತ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಗಾಯ್ಸ್.
ಕಾವ್ಯ ಅಂತ, ನಾವು ಹಲಗೂರಿಂದ ಬಂದಿರೋದು. ನನ್ನ ಮಕ್ಳಿಗೆ ಒಂದು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ನಮಗೆ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗಿದೆ. ಒಂದು ಸ್ವಲ್ಪ ಒಳ್ಳೊಳ್ಳೆ ಟಿಪ್ಸ್ಗಳು ಕೊಟ್ಟರು ಅಯ್ಯನವರು. ನಮ್ಗೆ ಇದರಿಂದ ಒಳ್ಳೆಯದಾಗಿದೆ. ಪೂಜೆ ಮಾಡಿಸ್ಕೊಂಡು ಹೋಗಿದ್ದೀವಿ. ನಮಗೆ ಎಲ್ಲದರಲ್ಲೂ ನೀವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ.
ಮಾ, ಏನು ಸಮಸ್ಯೆ ಇತ್ತು ನಿಮಗೆ?
ವಿದ್ಯೆ, ನನ್ನ ಮಕ್ಕಳು ನನ್ನ ಮಕ್ಕಳು ಸ್ವಲ್ಪ ವಿದ್ಯೆ ವಿದ್ಯೆದ್ರಲ್ಲಿ ತುಂಬ ಪ್ರಾಬ್ಲಮ್ ಇತ್ತು.
ಹ್ಞೂ
ಮತ್ತು ಹಣಕಾಸಲ್ಲೂ ಸ್ವಲ್ಪ ತುಂಬ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಇವಾಗ ಸ್ವಲ್ಪ ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಬೇರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೂ ಒಳ್ಳೊಳ್ಳೆ ಟಿಪ್ಸ್ಗಳು ಕೊಡ್ತಾರೆ, ಈ ಥರ ಮಾಡಿ ಅಂತ ಹೇಳ್ಕೊಡ್ತಾರೆ. ನಮಗೆ ಇವರಿಂದ ಒಳ್ಳೆ ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಸ್ವಲ್ಪ ಒಳ್ಳೆಯದಾಗಿದೆ. ನೀವು ಬಂದು ಪೂಜೆ ಮಾಡಿಸಿ.
ಅಂದರೆ ನಂಬ್ಕೊಂಡು ಬರ್ಬೋದಾ ಜನಗಳು?
ಹಾಂ, ಬರ್ಬೋದು.
ನಿಮ್ಮ ಒಳ್ಳೇದಾಗಿದೆಯಾ?
ಒಳ್ಳೇದು ಒಳ್ಳೆಯದಾಗಿದೆ, ಪರವಾಗಿಲ್ಲ.
ಓಕೆ ಅಮ್ಮ, okay, thank you. Thank you.
ಕಟ್ಟು, ವೀರಭದ್ರ ಕಟ್ಟು, ಚಂಡಿ ಕಟ್ಟು, ಚಾಮುಂಡಿ ಕಟ್ಟು, ರಾವಣನ ತಲೆ ಹೊಡೆದು ಕಟ್ಟು, ಸೀತೆ ಸೀರೆ ಹೊಡೆದು ಕಟ್ಟು, ಸಕಲ ದಿಷ್ಟಿ ದೋಷ ಕಟ್ಟು, ಸಾಕಿನಿ ಡಾಕಿನಿ ಭೂತ ಪೇತ ಬ್ರಹ್ಮ ರಾಕ್ಷಸಿ ಪಿಚಾಚಿನಿ ಸಂಹಾರಿಣಿ. ಕೈ ಹಿಡ್ಕೊ, ಎರಡು ಕೈ ಹಿಡ್ಕೊ, ಹಿಂಗೆ ಹಿಡ್ಕೊ, ಹಾಗೆ. ಹಾಂ, ಮಧ್ಯೆ ನಿಂತ್ಕೋಪ, ಮಧ್ಯೆ ನಿಂತ್ಕೊ. ಹಾಂ, ಎರಡು ಕಾಲು ಅಂತ ಸೇರಿಸ್ಕೊ, ಹಾಗೆ. ಈ ಕಡೆ ಬಂದ್ಬಿಡಿ ಸರ್. ಈಶ್ವರವತಾರ ಈಶ್ವರವತಾರ ರುದ್ರವತಾರ ಪುಲಿವಾಹನ ಪುಲಿವಾಹನ ಡಮುರುಗ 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 ತ್ರಿಶೂಲಂ ಸೋಮಂ ಶುಕ್ಲಂ ಪೂಜಾದಿ ಸಮಸ್ತ ಪ್ರತ್ಯಕ್ಷ ಪರಿ ಕಟ್ಟು ಕಟ್ಟು ನಾ ಕಡಿದ ಕಟ್ಟು ಬ್ರಹ್ಮ ಕಟ್ಟು ಬ್ರಹ್ಮ ಕಟ್ಟು ವಿಷ್ಣು ಕಟ್ಟು ವಿಷ್ಣು ಕಟ್ಟು ವೀರಭದ್ರ ಕಟ್ಟು ಚಂಡಿ ಕಟ್ಟು ಚಾಮುಂಡಿ ಕಟ್ಟು ರಾವಣನ ತಲೆ ಹೊಡೆದು ಕಟ್ಟು ಸೀತೆ ಸೀರೆ ಹೊಡೆದು ಕಟ್ಟು ಸಾಕಿನಿ ಡಾಕಿನಿ ಸಂಹಾರಿನಿ ಭೂತ ಪೇತ ಸಂಹಾರಿಣಿ ಓಂ ನಮ ಭಗವತಿ ಕಪಿಲ ಕಪಿಲ ಸುನಂದಿನಿ ಪೂತಿನಿ ಏ ಏ ಬಾಲಕ ಮಂಚು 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 ಸ್ವ ಶಿವಕುಮಾರ್ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಅಷ್ಟೈಶ್ವರ್ಯ ಪುಣ್ಯಶ್ರವಣಂ ದೇವಕಿ ಮುಕ್ತಿ ತೂರ್ಪುನ ಎಮಡ ಪುಟ್ಟೆ ಎಮಡಲ పర్వతం పుట్టే పర్వతంలో కొండలు పుట్టే నాగేంద్ర పుట్టే నాగేంద్ర కలిస్తే ఏమి దిగలేదు అంటే మున్నూట ముప్పై కోటి పాదాన్ని దిగించు. ఓం నమ భగవతి కపిల సునందిని పూతిని ఏ ఏ బాలక మంచి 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 స్వ. ದೇವಸ್ಥಾನ ಸುತ್ತ ಮೂರು ಸುತ್ತು ಶ್ರೀರಾಮ್ ಜಯರಾಮ್ ಅಂತ ಹೇಳು.
Shriram Jayaram.
ಹ್ಞೂ, ಹಂಗೆ ಹೇಳ್ಕೊಂಬರಾಗಪ್ಪ ಗರಡಿಗಂಬ ಬಳಸ್ಕೊಂಡು.
Anjaneya Swami ಕೃಪೆಯಿಂದ ಎಷ್ಟೋ ಸಂಸಾರಗಳು, ಎಷ್ಟೋ ಜೀವನಗಳು ಉದ್ಧಾರ ಆಗಿದೆ ಅಂತ ಸ್ವಾಮಿಗಳು ಸಹ ಹೇಳ್ತಾರೆ. ನಂಬಿಕೆ ಇಡಿ ಭಗವಂತನ ಮೇಲೆ. ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ನಂಬಿಕೆ ಅನ್ನೋದು ಇಂಪಾರ್ಟೆಂಟು ಗೈಸ್. ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ಎಲ್ಲರ ಜೀವನದಲ್ಲಿ ಖುಷಿ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮ ಕಷ್ಟಗಳು ಏನೇ ಇರಲಿ, ನೂರು ಪರ್ಸೆಂಟು ಆಂಜನೇಯನ ಸ್ವಾಮಿ ತಿಳ್ಕೊಂಡು ನೀವು ಮನೆಯಲ್ಲಿ ನೂರ ಎಂಟು ಲವಂಗಗಳು ನೀವು ಕಟ್ಟಿ ಆ ಅಪ್ಪನ ತಿಳ್ಕೊಂಡು ಇಟ್ಟರೆ ನಿಮ್ಮ ಕಷ್ಟಗಳ ಪರಿಹಾರ ಆದ ಆದ ಮೇಲೆ ನೀವು ಇಲ್ಲಿ ಬಂದು ಅವರಿಗೆ ಏನಾದರೂ ಕಾಣಿಕೆ ಆದರೂ ಅರ್ಪಣೆ ಮಾಡ್ಬೋದು, ಪೂಜೆ ಮಾಡ್ಬೋದು. ಪೂಜೆ ಪಾಠಗಳನ್ನು ಮಾಡಿ ಸಹ ನೀವು ನಿಮ್ಮ ಕಷ್ಟಗಳು ಕಳ್ಕೊಬೋದು. Abhaya Anjaneya swaami ದೇವಸ್ಥಾನಕ್ಕೆ ಬಂದಿದ್ದಾರೆ ಈ ದಂಪತಿಗಳು. ಏನೋ ಅವ್ರ ಜೀವನದಲ್ಲಿ ಸರಿಯಾಗಿ ನಡೀತಾ ಇಲ್ಲಂತೆ. ಮದುವೆ ಆಗಿದ್ರೂ ಮೂರು ವರ್ಷಗಳಾದಮೇಲೆ ಏನು ಸ್ವಲ್ಪ ಕಷ್ಟ ಅದು ಇದು ಇತ್ತಂತೆ.
ಆಯ್ತಾ, ಊಟ ಮಾಡ್ಕೊಳ್ಳಿ. ಹಾಗೆ ನೋಡಿ, ಒಂದೊಂದು ಗಂಟು ಒಂದೊಂದು ಹೇಳ್ಕೋಬೇಕು.
ಮತ್ತೆ ಮದುವೆ ಆಗೋಕ್ಕೆ ಈ ದೇವಸ್ಥಾನಕ್ಕೆ ಬಂದಿದ್ದಾರಂದರೆ Anjaneya ಸ್ವಾಮಿ ಇದು ಎಷ್ಟು ಪವರ್ಫುಲ್ ದೇವಸ್ಥಾನ ಅಂತ ನೀವೇ ತಿಳ್ಕೊಬೋದು.
ಮಾಂಗಲ್ಯಂ ತಂತು ನಾನೇನ ಐದು ಗಂಟೆ ಹಾಕಿ ನವಜೀವನ ಯೋಜನಾ ಮೂರು ಗಂಟೆ ಹಾಕಿ ಮೂರು ಗಂಟೆ ಹಾಕಿದ್ರೆ ದೇವರು ಅಕ್ಷತೆ ಹಾಕಿ ಎಲ್ಲ ಗೊತ್ತು ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಳ್ಳಿ, ಕೂಡ ಮಾಡಿ ಕೀಲಿ ಒಂದು ಗಂಟೆ ಹಾಕಿ ಹೇಳಿ ಮಾಂಗಲ್ಯಂ,
ಯಾಕಂದರೆ ನಾವು ಹೇಳಿದ್ರೆ ಗೊತ್ತಾಗಲ್ಲ. ಅಲ್ಲಿ ಪ್ರತಿಯೊಂದು ಸಮಸ್ಯೆಗೆ ನಿಮಗೆ ಪರಿಹಾರ ಅಂತೂ ಕನ್ಫರ್ಮ್ ಆಗಿ ಸಿಗುತ್ತೆ ಗೈಸ್. ಅಷ್ಟೊಂದು ವಿಶ್ವಾಸದಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಅಲ್ಲಿ ನೋಡಿದ್ದೀನಿ ಜನಗಳ ಅಭಿಪ್ರಾಯ ಏನಂತ.
ಜೋರಾಗಿ ಹೇಳಿ ಮಾಂಗಲ್ಯಂ. ಎರಡನೇ ಗಂಟು ತಂತು ನಾನೇನ
ಅವರು ಇಂಟ್ರು ನನಗೆ ಕೊಟ್ಟಿಲ್ಲ, ಯಾಕಂದರೆ ಇದು ಯೂಟ್ಯೂಬಾಗಿ ಬರ್ತದೆ, ಅದಕ್ಕಾಗಿ ನಾವು ಏನು ಹೇಳೋಕ್ಕಾಗಲ್ಲ ಅಣ್ಣ.
ಮೂರು ಗಂಟು ನವಜೀವನ ಯೋಜನಾ ಐದಾಯ್ತು.
ನಮ್ಗೆ ಕಷ್ಟ ಇತ್ತು, ಈ ಬಾಧೆಗಳಿಗಾಗಿ ನಾವು ಬಂದಿದ್ದೀರಿ, ಮತ್ತೆ ಒಮ್ಮೆ ಮದುವೆ ಮಾಡ್ಕೊಳ್ತಾ ಇದ್ದೀರಿ.
ನವಜೀವನ ಯೋಜನಾ ಗಂಟಾ ಭದ್ರತು ಹಂಗೆ ಇಟ್ಕೊಳ್ಳಿ, ಎಡಗೈ ಗಂಟೆ ಇಟ್ಕೊಳ್ಳಿ.
ಇಲ್ಲಿ ಯಾವಾಗಲೂ ನಾವು ಏನು ಹರಕೆ ಹೊತ್ಕೊಂಡಿದ್ದೀರೋ ಅದು Anjaneya swaami, ರಾಮದೂತ Anjaneya swaami ನಮ್ಮನ್ನು ಕಾಪಾಡಿದ್ದಾನೆ, ನಮ್ಮ ಕಷ್ಟಗಳು ಪರಿಹಾರ ಮಾಡಿದ್ದಾನೆ ಅನ್ನೋ ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ಎಲ್ಲರಿಗೂ ಅಷ್ಟೇ ಗೈಸ್.
ಹಾಂ ತೊಗೊಳ್ಳಿ, ಅರ್ಶಿನ ಹಾಕಿ ಗಂಟೆ ಕುಂಕುಮ ಹಾಕಿ ತೊಗೊಳ್ಳಿ, ಮಲ್ಲಿಗೆ ಮನೆ ಅರ್ಶಿನ
ಏನಾದರೂ ಕಷ್ಟ ಇದ್ದರೆ ಕನ್ಫರ್ಮ್ ಆಗಿ ನೀವು ಅಕ್ಕಪಕ್ಕದಲ್ಲಿದ್ದರೆ ಒಂದು ಸಾರಿ ಹೋಗಿ ಅಯ್ಯಪ್ಪನ ಮನೆಯಲ್ಲೂ ಸಹ ನೆನೆಸ್ಕೊಂಡ್ರೆ ನಿಮ್ಮ ಕೆಲಸಗಳಾಗುತ್ತೆ ಅಂತ ನನ್ನ ನಂಬಿಕೆ.
ಪೂಜೆ ಮಾಡಿ. ಯಥಾ ಸಂಭುಗಂ
ನಂಬುವುದು ಬಿಡುವುದು ಅದು ನಿಮ್ಮ ಮೇಲೆ, ನಾನು ಹೇಳೋ ಹೇಳೋಕ್ಕಾಗಲ್ಲ. ಅಂದರೆ ನಾನು ಕಣ್ಣಲ್ಲಿ ನೋಡಿದ್ದೀನಿ, ಅವರು ಕಿವಿಯಾರ ಕೇಳಿದ್ದೀನಿ, ಅದನ್ನೇ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಮೂರು ಗಂಟೆ ಹಂಗೆ ಎಡಗೈ ಇಟ್ಕೊಳ್ಳಿ, ಅರ್ಶಿನ ಇಡಿ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಆ ಕಡೆ ಕೆಳಗೆ ಕೆನ್ನೆ ಬಡವ್ರ ಜೋರಾಗಿ ಮಾಡಿ.
ಒಂದು ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಎಲ್ಲ ಒಳ್ಳೆಯದೇ ನಡೆಯುತ್ತೆ ಅಂತ ನನ್ನ ನಂಬಿಕೆ.
ಮಾಡಿ ಚೆನ್ನಾಗಿ ಮಾಡಿ.
ಮಿಸ್ ಮಾಡಬೇಡಿ, ಕೊನೆ ತನಕ ಈ ವಿಡಿಯೋ ನೋಡಿ, ಆವಾಗೇ ಗೊತ್ತಾಗೋದು. ಯಾಕಂದರೆ ನಾವು ಬಹಳ ಕಷ್ಟ ಬಿದ್ದು ಇಂಥ ವಿಡಿಯೋಗಳು ನಿಮ್ಗಾಗಿ ತರ್ತೀವಿ. ಸಪೋರ್ಟ್ ಮಾಡಿ Sidhu Talks ಚಾನಲ್ಗೆ, ದಯವಿಟ್ಟು ಸಪೋರ್ಟ್ ಮಾಡಿ.
ಶ್ರೀಲೀಲ ವ್ಯಾಪಾರಂ ದೇವಸ್ಥಾನ ನಿತ್ಯ ವರಪ್ರಸಾದ.
ವಿಡಿಯೋದಲ್ಲಿ ಇನ್ನೂ ಈ ದೇವಸ್ಥಾನದ ಮಾಹಿತಿಗಳು ಸ್ವಾಮಿಗಳ ಹತ್ರ, ಅಂದರೆ ಪೂಜಾರಿ ಇದ್ದಾರಲ್ಲ ಅವ್ರ ಹತ್ರ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಸಿಗೇ ಸಿಗುತ್ತೆ ಗೈಸ್, ನೂರು ಪರ್ಸೆಂಟ್.
ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ದೇವ್ರ ಪಾದ ಮುಚ್ಕೊಳ್ಳಿ, ಅವ್ರ ಪಾದಕ್ಕೆ ನಮಸ್ಕಾರ. ತಾನಿ ತಾನಿ ಇನ್ನೊಂದ್ಸತಿ ಪ್ರದಕ್ಷಿಣಂ ಪದೇ ಪದೇ ಪಾಪ ಪಾಪ ಕರ್ಮಾಂತರಂ ಕರಿಷ್ಯಾಮಿ. ಹ್ಞೂ, ಹಿಂಗೆ ನಿಂತ್ಕೊಳ್ಳಿ, ಹಂಗೆ ದೇವ್ ಹಂಗೆ ಹಂಗೆ ನಿಂತ್ಕೊಳ್ಳಿ. ಹಾಂ, తోర్పునం యముడు పుట్టే, తోర్పునం యముడు పుట్టే, యముడల పర్వతం పుట్టే, పర్వతంలో కొండలు పుట్టే, నాగేంద్ర పుట్టే, నాగేంద్ర కరిస్తే ఏమి సాకిని డాకిని భూత పేత నెలగ్ర బాలగ్ర సూర్యగ్ర చండగ్ర ఓం నమ భగవతి కపిల సునిధిని పూతిని హే బాలకం మంచు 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 దుర్గండ దుర్దోష దుస్వప్న నివారణార్థం అయేమ ಓಂ ಶ್ರೀ ಕರ್ಕಟ ರಾಶಿ ಪುಷ್ಯಮಿ ನಕ್ಷತ್ರ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆರೋಗ್ಯ ಮಂಚಿಸೆ ಮುನ್ನೂರು ರೂಪಾಯಿ ಕುಡಿ ನ ಪಾದಣೆ ದಿಗಿಚು ಓಂ ನಮ ಭಗವತಿ ಕಪಿಲ ಸುನಿಧಿನಿ ಪೂತಿನಿ ಹೇ ಬಾಲಕ ಮಂಚು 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 ಸ್ವಾಹ. ಇಲ್ಲಿ ಸಂತಾನ ಫಲ ಇಲ್ಲ ಅಂದವರಿಗೆ ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಮಾಡಿ ಅಲ್ಲಿ ಉರುಳು ಸೇವೆ ಮಾಡಿದವರಿಗೆ ಸಂತಾನ ಫಲ ಆಗೈತೆ. ಮಂಗಳ ದೋಷ ಇರೋರಿಗೆ ಕದಳಿ ವಿವಾಹ ಮಾಡಿ ಬಾಳೆ ಕಂಬಕ್ಕೆ ಸೀರೆ ಉಡಿಸಿ ಅದು ತಾಲಿ ಕಟ್ಟಿ ಕತ್ತರಿಸಿದ್ರೆ ಇಲ್ಲಿ ವಿಘ್ನ ಆಯಿತು ಅಂತಂದರೆ ಲಗ್ನ ಆಗೈತೆ. ಮಾಹಿತಿಗಳು, ಉದ್ಯೋಗ, ಕೆಲಸ, ಕಾರ್ಯ ಇಲ್ಲಿ ಬಂದದ್ದು ಯಾವುದೂ ಇದಾಗಿಲ್ಲ, ಅಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗೈತೆ.
ಸ್ವಾಮಿ, ಎಷ್ಟು ಇಲ್ಲಿಗೆ ಜನಗಳು ಬರ್ಬೇಕಂದ್ರೆ ಸ್ವಲ್ಪ ಅಡ್ರೆಸ್ ಹೇಳಿ.
ಅಡ್ರೆಸ್ಸು ಜಗದಾಪುರ ಗ್ರಾಮ, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಿಪುರ ಹೋಬಳಿ, ರಾಮನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ.
ಹಾಂ, ಹ್ಞೂ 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 ಹಾಂ ಹಾಂ. ಇವಾಗ ಆಚೆಕಡೆ Anjaneya swaami ಇದಿದೆ, ಅದರಲ್ಲಿ ಎಲೆ ಹಾಕಿ ಹಾರ ಹಾಕಿದ್ದಾರೆ ಅಲ್ಲ, ಯಾಕೆ ಸ್ವಾಮಿ?
ಹಾಂ ಹೌದು.
ಅದ್ರ ಸ್ವಲ್ಪ ಅದ್ರದ್ದು ಮಾಹಿತಿ ಕೊಡಿ.
ನಮ್ಮ ಮಗ ಮುತ್ತತ್ತಿಗೆ ಹೋಗಿ ದೇವ್ರಿಗೆ ಅಲಂಕಾರ ಮಾಡಬೇಕು, ಅಭಿಷೇಕ ಮಾಡಬೇಕು ಅಂತ ಕರ್ಸ್ಕೊಂಡಿದ್ರು. ನೈಟು ಅಲ್ಲೇ ತಂಗಿದ್ರು.
ಹ್ಞೂ
ಕನಸಲ್ಲಿ ನನಗೆ ಜಲಾಧಿವಾಸದಲ್ಲಿ ಹಾಕಿದ್ದಾರೆ, ನಾನು ಸ್ಥಿರವಾಗಿ ನಿಲ್ಲಬೇಕು ಅಂತ ಹೇಳಿ ಕನಸಲ್ಲಿ ಹೇಳ್ದಂಗೆ ಆಯಿತು. ಆಗ ನಮ್ಮ ಮಗ ಹೋಗಿ ಅಲ್ಲಿ ಹೊಳೆಯಲ್ಲಿ ನೋಡಿದಕ್ಕೆ ಆ ವಿಗ್ರಹ ಇತ್ತು. ಅಲ್ಲಿಂದಲೇ ತಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಂದು ಐದು ಕೋತಿ ಸತ್ತೋಗಿದ್ದು ಗ್ರಾಮದಲ್ಲಿ.
ಹ್ಞೂ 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 ಹ್ಞೂ
ಅದು ಅಲ್ಲಿ ಗೋರಿ ಮಾಡಿದ್ವಿ, ಅದು ಒಡೆದಾಕಿ ಅದ್ರ ಮೇಲೆ ಕಟ್ಟಿ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದು. ಅದು ಮಾಡಿದ್ಮೇಲಂತೂ ಇನ್ನೂ ಇದು ಇಂಪ್ರೂವ್ಮೆಂಟ್ ಆಯಿತು.
ಹ್ಞೂ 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 ಸ್ವಾಮಿ, ಇನ್ನೊಂದು ಇಲ್ಲಿ ಕವಡಿ ಶಾಸ್ತ್ರ ಅಂತ ಹೇಳ್ತೀರಾ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ.
ಅದೇ ಕವಡೆ ಶಾಸ್ತ್ರ ಅಂದರೆ ಏನು, ವಸ್ತು ಕಳೆದೋಗೈತೆ, ಇಲ್ಲ ನಮ್ಮ ಮಗಳು ಹಿಂಗೆ ಹೊಂಟೋಗೈತೆ, ಎಲ್ಲಿದ್ದಾರೆ ಏನು, ಇವಾಗ ಕಳ್ತನ ಆಗ್ಬಿಟ್ಟೈತೆ, ಅವ್ರೇನೋ ಕ ಮನಸ್ಸಲ್ಲಿ ಕುಳಿತ್ಕೊಂಡು ಒಂದು ಮೂರು ಐದು ಕವಡೆ ಶಾಸ್ತ್ರದ ಬಂತು ಅಂದರೆ ಅವಾಗ ಅವರು ತಿಳ್ಕೊತಾರೆ, Anjaneya ನಿಗೆ ವೀಳ್ಯದೆಲೆ ವೀಳ್ಯದೆಲೆ ಹಾರ, ಯಾಲಕ್ಕಿ ಕಾಯಿ ಹಾರ, ಲವಂಗ ದಾರ ಹಾಕಿಸ್ತೀನಪ್ಪ, ಇಲ್ಲಿ ಹೂವು ಏನೂ ಕೊಡಲ್ಲ, ಸಂಕಲ್ಪ ಮಾಡ್ಕೊಂಡು ಹೋಗುವಂಥದ್ದು.
ಹ್ಞೂ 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 ಹ್ಞೂ
ಅವ್ರು ಒಳ್ಳೇದಾಯಿತು ಅಂದಮೇಲೆ ಸಂಕಲ್ಪ ಮಾಡಿಕೊಂಡು ಆ ಕೆಲಸ ಮುಗಿಸ್ತಾರೆ.
ಹ್ಞೂ ಹ್ಞೂ ಇನ್ನೊಂದು ಸ್ವಾಮಿ, ಸ್ವಾಮಿಗಳಿಗೆ ವಿಶೇಷ ಪೂಜೆಗಳು ಯಾವಾಗ ಯಾವಾಗ ಇರುತ್ತೆ?
ವಿಶೇಷ ಪೂಜೆ ಅಮಾವಾಸ್ಯೆ, ಪೌರ್ಣಮಿ, ಸಂಕಷ್ಟಿಲಿ ಯಾರಾದರೂ ಅಕಸ್ಮಾತ್ ಹರಕೆ ಹೊತ್ಕೊಂಡು ಅವ್ರ ಕೆಲಸ ಆಗಿರ್ತದಲ್ಲ, ಅಭಿಷೇಕ ಇಟ್ಕೊಂಡಿರ್ತಾರೆ, ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ, ಕೆಲವರು ವೀಳ್ಯದೆಲೆ, ಏಲಕ್ಕಿ ಕಾಯಿ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆದೋಗವೆ ಅಂತ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಆಕಸ್ಮಿಕ ಯಾರಾದರೂ ಈ ದೇವಸ್ಥಾನಕ್ಕೆ ಅಂದರೆ Anjaneya Abhaya Anjaneya swaami ದೇವಸ್ಥಾನಕ್ಕೆ ಬರೋಕೆ ಆಗಲಿಲ್ಲ ಅಂದರೆ ಮನೆಯಲ್ಲೇ ಏನಾದರೂ ಹರಕೆ ಹೊತ್ಕೋಬೋದಾ?
ಹರಕೆ ಇದೇ ಥರನೇ ಲವಂಗ, ಏಲಕ್ಕಿ ಕಾಯಿ, ನೂರ ಎಂಟು ಲವಂಗ, ನೂರ ಎಂಟು ಏಲಕ್ಕಿ ಕಾಯಿ, ನೂರ ಎಂಟು ಬಟ್ಲಡಿಕೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ನಾನು ದೇವ್ರಿಗೆ ಅರ್ಪಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಇಪ್ಪತ್ತೊಂದು ದಿನ ಪೂಜೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಕೆಲಸ ಆದಮೇಲೆ ಇಲ್ಲಿ ಬಂದು ಅದು ತಲುಪಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಹಾಂ ಹಾಂ
ಮೊನ್ನೆ ಹುಬ್ಳಿಯವರು ಯಾರೋ ಬೇರೆಯವ್ರು ಹೇಳಿದ್ರಂತೆ, ಅವ್ರು ಅದೇ ಥರ ಮಾಡಿದ್ರು.
ಹ್ಞೂ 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 ಹ್ಞೂ
ಇಲ್ಲಿ ಬಂದು ಕದಳಿ ವಿವಾಹ ಮಾಡಿಸ್ಕೊಂಡು
ಹ್ಞೂ ಹ್ಞೂ
ಪೂಜೆ ಮಾಡಿಸ್ಕೊಂಡು ಹೋದರು.
ಹ್ಞೂ ಹ್ಞೂ ಓಕೆ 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 ಅಲ್ಲ, ಇವಾಗ ಭಕ್ತಾದಿಗಳೇನಂದರೆ ಬೇರೆ ಕಡೆಯಿಂದ ಬಂದರೆ ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಇದೆಯಾ?
ಒಂದು ನೈಟ್ ಇಲ್ಲೇ ಇದ್ದು. ಜಾಗ ಇಲ್ಲೇ ಹಳ್ಳಿಗಳಲ್ಲಿಲ್ಲ, ಟೌನಲ್ಲಿ ಚನ್ನಪಟ್ಟಣ, ಹಲಗೂರಲ್ಲಿ ಇದ್ದು ಬರ್ತಾರೆ.
ಹಾಂ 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 ಓಕೆ.